ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ತಿಂಡಿಗೆ ದೋಸೆ ಮಾಡೋಣ ಅಂತಂದು ಹೇಳ್ಬಿಟ್ಟು ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಬಿಡ್ತಾ ಇದ್ದೀನಿ. ಅವ್ವ ಮತ್ತು ನನ್ನ ಮಗ ಇಬ್ಬರು ತಿನ್ಕೊತಾ ಇದ್ದಾರೆ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ. ಚಿನ್ನ ಇನ್ನೊಂದು ಹಾಕೋಣ? ಯಾಕೆ
ಬೇಡ.
ಯಾಕೆ ಬೇಡ?
ಯಾಕೆ ಬೇಡ ಅಂದ್ರೆ ಆಮೇಲೆ ಉಳಿದ್ರೆ ನೀನೇ ತಿನ್ನಕು.
ಒಂದು ಹಾಕ್ಸ್ಕ ಪರವಾಗಿಲ್ಲ, ನಾನು ಯಾಕೆ ಊಟ ಮಾಡೋಣ, ನೀನು ಬಿಟ್ಟಿದ್ದ.
ಬೇಕಾ ಮತ್ತೆ?
ನಿನ್ನ ಪುಟ ಮಾತಾಡ್ಕೊಂತ ಸೀದೆ ಹೋತು ಹೋಗ್ತೀನೋ. ಇವಾಗ ಇದು ಸೀದದ್ದು ಯಾರು ತಿನ್ನೋದು?
ಸೀಸ್ದರು.
ಸೀಸ್ತಾರು. ನಾನೇ ತಿನ್ನು ಅಂತೀಯ, ನೀನು ತಿನ್ನು. ಇವಾಗ ಇನ್ನೊಂದು ಹಾಕೋಣ. ಸೊ ದೋಸೆ ಚಟ್ನಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ಮಾಡೋಣ ಅನ್ಕಂಡೆ, ಆಲೂಗೆಡ್ಡೆ ಸಿಗಲಿಲ್ಲ. ಹಾಗಾಗಿ ನೋಡಿ ನನ್ನ ಮಗನ ಪುಟ್ಟ ಮಾತಾಡ್ಕೊಂತ ಸೀಸಿದ್ದೀನಿ. ಇವಾಗ ನಾನೇ ತಿನ್ಬೇಕಂತಿದ್ನಿ. ಅವನು ಹೇಳ್ತಾ ಇದ್ದಾನೆ ಸೀಸಿರೋದೇ ತಿನ್ನೋಕು ಅಂತ. ನೀನು ಮಾತ್ರ ಚೆನ್ನಾಗಿರೋದು ತಿನ್ನಬೇಕು, ನಾವು ಸೀದಾರೋದು ತಿನ್ಬೇಕಾ? ಇಲ್ಲ ಚಟ್ನಿ ಅವು ಕೊಡು,
ಬೇಡ.
ಹಾಕ್ಸ್ಕೊಳವ ತೋರ್ಸಿನಲ್ಲಿಡು.
ಎಲ್ಲ ಒಳಸ್ತು.
ಮತ್ತು ನಿನ್ನ ಹತ್ರ ಮಾತಾಡ್ಕಂತ ಇದು ಸೀದಿತ್ತು. ಕೊಬ್ಬರಿ ಚಟ್ನಿ ಮಾಡಿದೆ, ಸ್ವಲ್ಪ ಶೇಂಗಾ ಬೀಜ ಹಾಕಿ ದೋಸೆಗೆ. ನಮ್ಮವ್ವ ಊರಾಗ ದಿನ ಬೇಗ ಉಣ್ಣೋದು, ಇಲ್ಲಿ ಲೇಟಾಗಿ ಉಣ್ತೈತೆ. ನಾನು ಬೇಗ ಎದ್ದಳಿಲ್ಲ, ಲೇಟಾಗಿದ್ದೆ. ಸೊ ಹಂಗಾಗಿ ಲೇಟಾಗಿ ಮಾಡ್ತಾಯಿದ್ದೀನಿ. ಓಕೆ ತಿನ್ನು, ದೋಸೆ ಬಿಟ್ಕೊಡ್ಬಾ. ಬಿಟ್ಕೊಡ್ತೀನಿ ನನಗೆ.
ಹಾಂ,
ದೋಸೆ ಬಿಡ್ತೀಯ?
ಇದು ನನ್ಗೆ ಹೇಳಂಗಿಲ್ಲ.
ಸೀಲಿಲ್ದಂಗೆ ಬಿಟ್ಕೊಡು. ಹ್ಞೂ
ನಾನು ನಮ್ಮದೇ ಸೀಸ್ಕೊಂಡು ಗೀಸ್ಕೊಂಡು ಮಾಡ್ಕೊಂಡು ತಿಂತೀನಿ. ನಾನು ನಾನು ಮಾಡ್ಕೊಂಡು
ನಿನಗೆ ಬೇಕಿದ್ರೆ ಸೀಸ್ಕೊಳಪ್ಪ, ನನಗೆ ಸೀಸ್ಬೇಡ.
ಸೀಳಿಲ್ದಂಗೆ ಬಿಟ್ಕೊಟ್ರೆ ತಿಂತೀನಿ ನೋಡು. ಬಿಡ್ತಾನೆ ಅವನು ದೋಸೆ ಚೆನ್ನಾಗೇ ಬಿಡ್ತಾನೆ. ಇವಾಗ ನನಗೆ ಬಿಟ್ಕೊಡ್ಬೇಕಾಗುತ್ತೆ ದೋಸೆ ಅಂತ ಸೀಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಿಟ್ಟಿದ್ರೆ ಅವನೇ ಬಿಟ್ಕೊಂಡು ತಿಂತಾನೆ ಚೆನ್ನಾಗಿ. ದೋಸೆ ಹಿಟ್ಟೊಂದು ರೆಡಿ ಮಾಡಿಕೊಟ್ರೆ ಸಾಕು. ನಾನಿದ್ರೆ ಮಾಡಲ್ಲ, ಇಬ್ಬರು ಅಪ್ಪ ಮಗ ಅವರಿಬ್ಬರೇ ಇದ್ದರೆ ಮಾಡ್ಕೊತಾರೆ ಹಿಟ್ಟಿದ್ರೆ. ನಮ್ಮ ಮನೆಯವರು ಇಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಹ್ಞೂ ಅವ್ರು ಬರೋದು ಒಂದು ಗಂಟೆ ಒಂದೂವರೆ ಆಗುತ್ತೆ. ಒಂದು ಗಂಟೆಗೆ ಅಲ್ಲಿ ಬಿಟ್ರು ಒಂದೂವರೆ ಆಗುತ್ತೆ ಬರೋ ಅಷ್ಟರಲ್ಲಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡಿದೆ ನಾನು. ಲೇಟಾಗಿ ಎದ್ದಿದ್ರಿಂದ ಲೇಟ್ ಆಯಿತು. ಇದು ಕುಕ್ಕರ್, ನಾವು ಊರಿಗೆ ಹೋಗಿದ್ವಲ್ಲ, ನಮ್ಮ ಮನೆಯವರು ಈ ಕುಕ್ಕರಾಗೆ ಅನ್ನ ಮಾಡ್ಕೊಳಕ್ಕೆ ಹೋಗಿದ್ದಾರೆ. ಇದು ಪಿಜನ್ನು, ಇದೆಲ್ಲ ತೊಗೊಂಡು ಭಾಳ ವರ್ಷ ಆಯಿತು. ಇದ್ರಾಗ ಅನ್ನ ಮಾಡ್ಕೊಳಕ್ಕೆ ಹೋಗಿದ್ದಾರೆ. ಇದು ರಬ್ಬರೆಲ್ಲ ಹೋಗ್ಬಿಟ್ಟಿದೆಯಲ್ಲ, ಅದು ಸರಿಯಾಗಿ ವಿಶಾಲ ಹಾಕಿಲ್ಲ. ಅದಕ್ಕೆ ಅವ್ರೇನು ಮಾಡಿದ್ದಾರೆ ಅಂದರೆ ಎರಡು ಕುಕ್ಕರ್ ತೊಗೊಂಡು ಬಂದಿದ್ದಾರೆ ನಾನು ಊರಿಗೆ ಹೋದಾಗ. ನೋಡಿ, ಒಂದು ಪಿಜನ್ನೇ, ಇನ್ನೂ ಒಂದು ಲೋಕಲ್ ಕಂಪ್ನಿದು. ಅದು ತೋರಿಸ್ತೀನಿ ಅದು ಯಾವ ಥರ ಕ್ವಾಲಿಟಿ ಐತೆ ಅಂತ. ಪಿಜನ್ ಕಂಪ್ನಿ ರಬ್ಬರೇ ತೊಗೊಂಡು ಬಂದು ಹಾಕಿದ್ದು, ಆದರೆ ಅದು ವಿಶಲ್ ಬರಲೇ ಇಲ್ಲ. ಅಂದರೆ ಸೇಮ್ ಕಂಪ್ನಿ ಸೇಮ್ ಕಂಪ್ನಿ ರಬ್ಬರೇ ತಂದು ಹಾಕಿದ್ದು, ಆದರೂ ಅದು ವಿಶಲ್ಲು ಬರಲಿಲ್ಲ, ಸರಿ ಹೋಗಲಿಲ್ಲ. ಆಮೇಲೆ ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು, ಇದು ನಮ್ಮದಲ್ಲ ರಬ್ಬರು, ನಮ್ಗೆ ಗೊತ್ತಿರೋರ್ದೇ, ಅವ್ರದ್ದು ನೋಡಿ ಗ್ರೀನ್ ಚೀಫ್ ಇದು ರಬ್ಬರು. ಸೇಮ್ ಕಂಪ್ನಿ ತೊಗೊಂಬಂದು ಹಾಕಿದಾಗ ಇದು ಕೆಲಸ ಮಾಡಲಿಲ್ಲ. ಅದೇ ನೋಡೋಣ ಅಂತಂದು ಹೇಳ್ಬಿಟ್ಟು ಅವ್ರದ್ದು ಈಸ್ಕೊಂಡು ಹಾಕಿದೆ, ಅದಕ್ಕೆ ಇದು ಸರಿ ಹೋಯ್ತು. ಅನ್ನ ಮಾಡ್ಕೊಳಕ್ಕೆ ಬೇಕಾಗುತ್ತೆ, ಬೇಳೆ ಎಲ್ಲ ಬೇಯಿಸ್ಕೊಳಕ್ಕೆ ಸಾಂಬಾರಿಗೆ ಅಂತ ತಗೊಂಬಂದಾರೆ. ಚೆನ್ನಾಗೈತೆ ಇದೇನು, ಹಳೆ ಕುಕ್ಕರ್ಗಿಂತ ಇದು ತಳನೂ ಚೆನ್ನಾಗಿದೆ, ದಪ್ಪ ಬಂದಿದೆ ನೋಡಿ ಈ ಥರ. ತಳನೂ ದಪ್ಪ ಬಂದಿದೆ, ಚೆನ್ನಾಗಿದೆ ಇದು. ಪಿಜನ್ ಕಂಪ್ನಿನೇ ಇದನ್ನು. ಇದು ಪಿಜನ್ನೇ ತೊಗೊಂಬಂದಿರೋದು. ಇದು ತೊಗೊಂಬಂದಿದ್ದಾರೆ ಏಳುವರೆ ಲೀಟ್ರು. ಇದು ಯಾವುದೋ ಲೋಕಲ್ ಕಂಪ್ನಿ ತೊಗೊಂಬಂದಾರೆ. ಇದು ಏಳುವರೆ ಲೀಟ್ರ್ ಕುಕ್ಕರು. ಇದು ಕ್ವಾಲಿಟಿ, ಆಮೇಲೆ ತಳನೂ ಅಷ್ಟೇ, ಅಷ್ಟು ಚೆನ್ನಾಗಿಲ್ಲ ಇದು. ಆಮೇಲೆ ಈ ಥರ ಆಗೋಗೈತೆ. ಅದು ಬಾಕ್ಸಲ್ಲಿ ಇತ್ತಲ್ಲ, ನಮ್ಮ ಮನೆಯವ್ರು ನೋಡಿಲ್ಲ ಅದು. ಅವ್ರು ಕೊಟ್ಟಿದ್ದಾರೆ, ಹಂಗೆ ತೊಗೊಂಬಂದು ಇದನ್ನ ಹಂಗೆ ಇಟ್ಟಿದ್ದಾರೆ. ನಾವು ಊರಿಗೆ ಹೋಗಿದ್ವಲ್ಲ, ನೋಡಿಲ್ಲ. ನಾನು ಊರಿಂದ ಬಂದಮೇಲೆ ತೆಗೆದ್ಬಿಟ್ಟು ನೋಡಿದೆ ನಿನ್ನೆ, ನೋಡಿದ್ರೆ ಈ ಥರ ಆಗಿತ್ತು. ಈ ಕುಕ್ಕರು ಕ್ವಾಲಿಟಿನೂ ಇಲ್ಲ, ಅಷ್ಟೇನು ಚೆನ್ನಾಗೂ ಇಲ್ಲ ಇದು. ತುಂಬ ತೆಳುಗು ಇದೆ, ತಳನೂ ತುಂಬ ತೆಳ್ಳಗೈತೆ ಇದು, ಅಷ್ಟು ದಪ್ಪ ಬರಲ್ಲ ಇದು ತಳ. ಹೇಳು ಇಲ್ಲ, ಫೋನು ಮಾಡಿಲ್ಲ. ಅವರೇನೆ ಅರ್ಜೆಂಟಾಗಿ ಬೇಳೆ ಎಲ್ಲ ಬೇಯಿಸ್ಕೊಂಡು ಸಾಂಬಾರು ಮಾಡ್ಕೊಳಕ್ಕೆ ಬೇಕು ಅಂತಂದೇಳಿ ಅರ್ಜೆಂಟಾಗಿ ಹೋಗಿ ತೊಗೊಂಬಂದಿರೋದು. ಈ ಥರ ಕ್ವಾಲಿಟಿನೂ ಇಲ್ಲದೆ ಇರೋದು ಕೊಟ್ಟಿದ್ದಾರೆ. ಇವ್ರು ನಮ್ಮ ಮನೆಯವ್ರಿಗೂ ಗೊತ್ತಾಗಿಲ್ಲ ಹೆಂಗೆ ಚೆಕ್ ಮಾಡ್ಕೊಬೇಕು ಏನು ಅಂತ ಏನೂ. ಈ ಕುಕ್ಕರ್ಗೆ ಇದು ಪರವಾಗಿಲ್ಲ, ಚೆನ್ನಾಗೈತೆ. ಬಟ್ ಇದು ಚೆನ್ನಾಗಿಲ್ಲ ಕುಕ್ಕರು. ಇವಾಗ ವಾಪಸ್ ಮಾಡೋಕ್ಕೂ ಆಗಲ್ಲ, ಯಾಕೆಂದ್ರೆ ನಾವು ಊರಿಗೆ ಹೋದಾಗ ತಂದಿರೋದಲ್ವ, ಆಗಲೇ ಟೈಮ್ ಆಗೋಗೈತೆ. ಹಾಗಾಗಿ ಇವಾಗ ಚೇಂಜ್ ಮಾಡೋಕ್ಕೂ ಆಗಲ್ಲ. ಲೋಕಲ್ ಕಂಪ್ನಿದ ತಂದು ಹಾಕಿದ್ದೆ ಫಸ್ಟ್ ಒಂದು ಸರಿ, ಅದು ವರ್ಕ್ ಆಗೋದು. ಈ ಸರಿ ಇದೇನೋ ತಂದು ಹಾಕ್ಬಿಟ್ಟು ಇದು ಸೇಮ್ ಕಂಪ್ನಿದೇ ವರ್ಕ್ ಆಗಿಲ್ಲ, ಲೋಕಲ್ ಕಂಪ್ನಿದು ವರ್ಕ್ ಆಗ್ತೈತೆ. ಕರೆಂಟ್ ಹೋಗಿತ್ತು, ಇವಾಗ ಬಂತು. ಬೆಳಗ್ಗೆಯಿಂದ ತುಂಬ ತೆಗಿತಾ ಇದ್ದಾರೆ ಕರೆಂಟು.
ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ thank you friends. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.